ಹಾಯ್, ಹಲೋ, ನಮಸ್ಕಾರ, welcome back to my mini vlogs. ನಾನೀಗ ನಮ್ಮ ಸುಳ್ಯ ದ ಸೃಷ್ಟಿ ಫ್ಯಾನ್ಸಿಗೆ ಬಂದಿದ್ದೇನೆ ಗೈಸ್. ಇದ್ರೊಳಗೆ ಬಂದಾಗಂತೂ ನನಗೆ ಒಳ್ಳೆ ಮ್ಯಾಜಿಕಲ್ ವರ್ಲ್ಡ್ ಗೆ ಬಂದಾಗಾಯ್ತು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಗ್ರೇಟ್ ಫೆಸ್ಟಿವಲ್ ಸೇಲ್ ನಡೀತಾ ಉಂಟು ಗೈಸ್. ಅಂದ್ರೆ ದೀಪಾವಳಿ ಸೇಲ್ಸ್ ಎಲ್ಲ ನಡೀತಾ ಉಂಟು. ಹಬ್ಬ ಇದ್ರೊಳಗೆ ಬಂದಾಗ ಅವರ ಸರ್ವಿಸಸ್ ಎಲ್ಲ ನೋಡಿ ನನಗೆ ತುಂಬಾ ಖುಷಿ ಆಯ್ತು ಗೈಸ್. ಮಾತ್ರ ಅಲ್ಲ, ಇವರ ಆಫರ್ಸ್ ಬಗ್ಗೆ ಕೇಳಿದ್ರೆ ನನಗೆ ಫುಲ್ ಶಾಕ್ ಆಗಿ ಆಯ್ತು ಗೈಸ್. ಹಾಗೆ ಇಲ್ಲಿ ಎಂತೆಲ್ಲ ಉಂಟು ಅಂತ ಹೇಳಿದ್ರೆ, ಇವರು ತುಂಬಾ ಕೂಪನ್ಸ್ ಅನ್ನೆಲ್ಲ ಕೊಡ್ತಾ ಇದ್ದಾರೆ, ಒಂದು ಇವರ ಕಡೆಯಿಂದ, ಒಂದು ಇವರ ಅಸೋಸಿಯೇಷನ್ ಕಡೆಯಿಂದ. ಹಾಗೆ ಯಾರು ಬಂದು ಇಲ್ಲಿ ಪರ್ಚೇಸ್ ಮಾಡಿದ್ರು ಇವರಿಗೆ ಕೂಪನ್ ಸಿಗ್ಲಿಲ್ಲ ಅಂತ ಹೇಳುವ ವಿಷಯವೇ ಇಲ್ಲ. ಹಾಗೆ ಅವರೊಂದು ಸ್ಕ್ರಾಚ್ ಕಾರ್ಡ್ ಅನ್ನ ಕೂಡ ಕೊಡ್ತಾ ಇದ್ದಾರೆ ಗೈಸ್. ಹಾಗೆ ಎಲ್ಲರಿಗೂ ಒಳ್ಳೆ ಅವಕಾಶ ಉಂಟು, ಇಲ್ಲಿ ಹೋಗಿ ಕೂಪನ್ಸ್ ಅನ್ನೆಲ್ಲ ಪಡ್ಕೊಳ್ಬಹುದು. ಹಾಗೆ ಇವರು ಕೊಡುವಂತ ಕೂಪನ್ಸ್ ಅಲ್ಲಿ ನಿಮಗೆ ಎಂತೆಲ್ಲ ಸಿಗ್ತದೆ ಅಂತ ಹೇಳಿದ್ರೆ, ಟಿವಿ ಸಿಗ್ತದೆ ಗೈಸ್, ಹಾಗೆ ನಮ್ಮ ಹೋಮ್ ಥಿಯೇಟರ್ ಸಿಗ್ತದೆ, ಮಾತ್ರ ಅಲ್ಲ ಟ್ರಾಲಿ ಸಿಗ್ತದೆ, ಇದಕ್ಕೂ ಮೀರಿ ನಮ್ಮ ಬಂಪರ್ ಪ್ರೈಸ್ ಗೆ ಸ್ಕೂಟರ್ ಕೂಡ ಸಿಗ್ತಾ ಉಂಟು ಗೈಸ್. ಹಾಗೆ ನಿಮಗೆ ಇಲ್ಲಿ ಎಂತೆಂತ ಫೋನ್ಸ್ ಬೇಕು, ಸ್ಯಾಮ್ಸಂಗ್ ಬೇಕಾ, ಐಫೋನ್ ಬೇಕಾ, ಗೂಗಲ್ ಬೇಕಾ, ಹಾಗೆ ರಿಯಲ್ಮಿ ಬೇಕಾ, ಓಪೋ ಬೇಕಾ, ಎಂತೆಂತ ಫೋನ್ಸ್ ಬೇಕು ಎಲ್ಲ ಇಲ್ಲಿ ಉಂಟು. ಹಾಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಟ್ಯಾಬ್ಸ್ ಉಂಟು. ಮಾತ್ರ ಅಲ್ಲ, ನಿಮಗೆ ಇಲ್ಲಿ ಐಪ್ಯಾಡ್ ಕೂಡ ಸಿಗ್ತಾ ಉಂಟು ಗೈಸ್. ಬೇರೆ ಬೇರೆ ಮಾಡೆಲ್ ನ ಲ್ಯಾಪ್ಟಾಪ್ಸ್ ಕೂಡ ಸಿಗ್ತಾ ಉಂಟು. ಉಫ್, ನಾನಂತೂ ಸರ್ಪ್ರೈಸ್ ಆದೆ ಗೈಸ್. ಇಲ್ಲಿ ನೋಡಿ ನೀವು ಕೂಡ ಆಗಿರ್ಬೋದು. ಹಾಗೆ ನಮ್ಮ ಸುಳ್ಯ ದ ಟ್ರಸ್ಟೆಡ್ ಶೋರೂಮ್ ಅಂತಲೇ ನಾ ಹೇಳ್ತೇನೆ ಗೈಸ್. ಹಾಗೆ ಬೇಗ ಹೋಗಿ ಇವತ್ತೇ ನಮ್ಮ ಸೃಷ್ಟಿ ಶೋರೂಮ್ ಅನ್ನ ಈಗಲೇ ವಿಸಿಟ್ ಮಾಡಿ.